ಗೈಸ್ ನಮಸ್ತೆ, ನಾನು ನಿಮ್ಮ ನಂದೀಶ ತುಮಕೂರು. ನೀವು ನೋಡ್ತಿರೋದು N for Nandi Kannada YouTube channel. Guys, ನಾನಿವತ್ತು 2025ನೇ ಇಸ್ವಿನಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನಿಂದ ಬಂದಿರೋ ಅಂಥ ಆದಾಯದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಥರ ಸುಳ್ಳು ಮುಚ್ಚು ಮರೆ ಏನಿಲ್ಲ, ಹೆಂಗಿದೆಯೋ ಹಂಗೆ ತೋರಿಸ್ತೀನಿ. ಮುಂದೆ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಇರೋರು, ಯೂಟ್ಯೂಬ್ ಚಾನಲ್ ಮಾಡಿ ಮಾನಿಟೈಸೇಷನ್ ಆಗ್ದಲೇ ಇರೋರು ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ.
ಗೈಸ್ ಬನ್ನಿ, ಫಸ್ಟು ನನ್ನ ಚಾನಲ್ಗೆ ಬಂದಿರೋ ಅಂಥ ವ್ಯೂಸ್ನ ನೋಡೋಣ. ಫಸ್ಟು ನೋಡಿ, ಲಾಸ್ಟು 28 ದಿವಸದಲ್ಲಿ 94,884 ವ್ಯೂಸ್ ಬಂದೈತೆ. ಅದೇ 2025ನೇ ಇಸ್ವಿನಲ್ಲಿ ಪೂರ್ತಿ ಎಷ್ಟು ವ್ಯೂಸ್ ಬಂದೈತೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಬಿಡಿ 10, 100, 1000, 10,000, ಲಕ್ಷ, ದಶಲಕ್ಷ, 2.5 ಮಿಲಿಯನ್ ವ್ಯೂಸ್ ಬಂದೈತೆ ಒಟ್ಟು ನನ್ನ ವೀಡಿಯೋಸ್ಗಳಿಗೆ. ಈ 2.5 ಮಿಲಿಯನ್ ವ್ಯೂಸಿಗೆ ನನಗೆ ಬಂದಿರೋ ಅಂಥ ಆದಾಯ ಎಷ್ಟಂದರೆ ಯೂಟ್ಯೂಬಿಂದವ ಬನ್ನಿ. ಇಲ್ಲಿ 28 ದಿವಸದ ಫಸ್ಟು ಡಿಸ್ಪ್ಲೇ ಆಗ್ತಿರುತ್ತೆ. ಬನ್ನಿ ಇವಾಗ ಪೂರ್ತಿ ನೋಡೋಣ. ಇಲ್ಲಿ ನೋಡಿ, ಫಸ್ಟು 28 ದಿವಸಕ್ಕೆ 2,921 ರೂಪಾಯಿ 77 ಪೈಸೆ ಬಂದೈತೆ. ಲಾಸ್ಟ್ 7 ದಿವಸದಿಂದ ಎಷ್ಟು ಅರ್ನ್ ಮಾಡೈತೆ ಅಂದರೆ 552 ರೂಪಾಯಿ 25 ಪೈಸೆ. ಅದರಲ್ಲಿ 125 ರೂಪಾಯಿ 76 ಪೈಸೆ ಒಂದು ವಿಡಿಯೋಗೆ ಎಷ್ಟು ಅಂದರೆ ಲಾಸ್ಟ್ 7 ದಿವಸದಿಂದ. ಇದೆಲ್ಲ ನೋಡಿ, 5 ರೂಪಾಯಿ 5 ಹಳೆ ವೀಡಿಯೋಸ್ಗೆಲ್ಲ ಬರ್ತಾ ಇರೋದು ಅದು. 105 ರೂಪಾಯಿ ಎಲ್ಲ ಬಂದೈತೆ. ಲಾಸ್ಟ್ 28 ದಿವಸದಿಂದ ಒಂದು ವಿಡಿಯೋಗೆ ಹೈಯೆಸ್ಟ್ ಎಷ್ಟಪ್ಪ ಬಂದಿರೋದು ಅಂದರೆ 920 ರೂಪಾಯಿ 44 ಪೈಸೆ ಏನೋ ಬಂದೈತೆ. ಇಲ್ಲಿ ನೋಡಿ, ಲಾಸ್ಟ್ 90 ದಿವಸದಿಂದ ಎಷ್ಟು ಅರ್ನಿಂಗ್ಸ್ ಅಂತ ನೋಡೋದಾದರೆ 9,585 ರೂಪಾಯಿ 41 ಪೈಸೆ ಬಂದೈತೆ. ಇದರಲ್ಲಿ ಹೈಯೆಸ್ಟ್ ಒಂದು ವಿಡಿಯೋಗೆ ಬಂದಿರೋದು ಅಂದರೆ 2,784 ರೂಪಾಯಿನೋ ಬಂದೈತೆ. ಆಮೇಲೆ ಲಾಸ್ಟ್ 365 ದಿವಸದಿಂದ ನೋಡೋದಾದರೆ ಇಲ್ಲಿ ನೋಡಿ, 52,345 ರೂಪಾಯಿ 61 ಪೈಸೆ ಬಂದೈತೆ. ಇದರಲ್ಲಿ ಫಸ್ಟ್ ಪೇಮೆಂಟ್ ಬಂದು ನನಗೆ 17,000 ಏನೋ ಬಂದಿತ್ತು. ಸೆಕೆಂಡ್ ಪೇಮೆಂಟ್ ಬಂದು 15,000 ಏನೋ ಬಂದಿತ್ತು. ಅದಾದಮೇಲೆ 9,000, ಅದಾದಮೇಲೆ ಇನ್ನೊಂದು ಸತಿ 9,000 ಇಷ್ಟು ತೊಗೊಂಡಿದ್ದೀನಿ. 4 ಪೇಮೆಂಟ್ ಏನೋ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಹೈಯೆಸ್ಟ್ ಒಂದು ವೀಡಿಯೋಗೆ ಲೈಫ್ ಟೈಮಲ್ಲಿ ನೋಡೋದಾದರೆ ನೋಡಿ 54,178 ರೂಪಾಯಿ. ಅಂದರೆ ನಾನು ಚಾನಲ್ ಓಪನ್ ಮಾಡಿದಾಗಿಂತ ಇದು, ನಾನು ಚಾನಲ್ ಓಪನ್ ಮಾಡಿದ್ದು 2023 ನವಂಬರ್ 21ನೇ ತಾರೀಕು ಅನಿಸುತ್ತೆ. ಅವತ್ತಿಂದ ಇವತ್ತಿನವರೆಗೂ 54,178 ರೂಪಾಯಿ 55 ಪೈಸೆ ಬಂದೈತೆ. ಅದರಲ್ಲಿ ಒಂದು ವೀಡಿಯೋಗೆ ಹೈಯೆಸ್ಟ್ ನೋಡೋದಾದರೆ 5,543 ರೂಪಾಯಿನೋ ಬಂದೈತೆ. ಅದೇ ಹೈಯೆಸ್ಟ್ ಬಂದಿರೋದು. ಬನ್ನಿ ಯಾವ್ಯಾವ ವಿಡಿಯೋಗೆಲ್ಲ ಎಷ್ಟೆಷ್ಟು ಕಮ್ಮಿ ಬಂದೈತೆ, ಎಷ್ಟೆಷ್ಟು ಬಂದೈತೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಓಪನ್ ಆಗಪ್ಪ. ಇಲ್ಲಿ ಯಾವುದೋ ಒಂದು ವಿಡಿಯೋಗೆ ಬಾಯ್ ನಡಿ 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 ಬರ್ಪ ಬಾರೋ, ಎಲ್ಲೆಲ್ಲೋ ಐತೆ ಒಂದು ವಿಡಿಯೋ. ಅಂದರೆ ನಾವು ರೂರಲ್ಸು ವಿಡಿಯೋಸ್ ಮಾಡೋದ್ರಿಂದ ಸಖತ್ ಕಮ್ಮಿ ಬರುತ್ತೆ ನಮಗೆ ರೆವಿನ್ಯೂ.
ಒಂದು ವಿಡಿಯೋ ಸಿಗ್ತಾ ಇಲ್ಲ. ಯಾರ್ಯಾರು ಎಷ್ಟೆಷ್ಟೋ ಬರುತ್ತೆ, ಒಂದು 1,000 ವ್ಯೂಸಿಗೆ ಅಷ್ಟು ಸಾವಿರ ಬರುತ್ತೆ ಅಂತೆಲ್ಲ ಮಾತಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಐತೆ ನೋಡಿ, ಈ ವಿಡಿಯೋಗೆ 28,200 ಜನ ನೋಡವ್ರೆ. ಈ ವಿಡಿಯೋಗೆ ರೆವಿನ್ಯೂ ಬಂದು ಬರೀ 111 ರೂಪಾಯಿ 95 ಪೈಸೆ ಬಂದೈತೆ. ನೀವು ನಂಬಲೇಬೇಕು ಇದನ್ನ. ಅಷ್ಟು ಕಮ್ಮಿ ಅಂದರೆ ಅಷ್ಟು ಕಮ್ಮಿ ಬಂದೈತೆ. ಇದೇ ನನಗೆ ಕಮ್ಮಿ ಬಂದಿರೋ ವಿಡಿಯೋ ಅಂದರೆ ಅಷ್ಟು ವ್ಯೂಸ್ ಹೋಗಿ. ಅಲ್ಲಿಗೆ 1,000 ವ್ಯೂಸಿಗೆ ಎಷ್ಟು ರೂಪಾಯಿ ಬಿದ್ದೈತೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, 1,000 ವ್ಯೂಸಿಗೆ ಬರೀ 3 ರೂಪಾಯಿ 94 ಪೈಸಾ ಬಿದ್ದೈತೆ. ಏನು ಹೇಳಿ, ಬರೀ 3 ರೂಪಾಯಿ 94 ಪೈಸಾ. ಇದೇ ನನಗೆ ಕಮ್ಮಿ ಬಂದಿರೋದು ಅಂದರೆ. ಇನ್ನು ನೆಕ್ಸ್ಟು ಅದೇ ಥರ 28K ವ್ಯೂಸಿಗೆ ಎಷ್ಟು ಬಂದೈತೆ ಅಂತ ಬೇರೆ ವಿಡಿಯೋದಲ್ಲಿ ಯಾವ್ದಾದ್ರು ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇನ್ನೊಂದು ನೋಡಿ, ಇಲ್ಲೊಂದೈತೆ, ಇದು ಒಂದು 28K ಬಂದೈತೆ. ಇದು ಬಂದು 4 ನಿಮಿಷ 56 ಸೆಕೆಂಡ್ ವಿಡಿಯೋ ಇದು. ನೋಡಿ, ಇದಕ್ಕೂ 28K 200 ಜನನೇ ನೋಡವ್ರೆ. ಸೇಮು 36 ಜನ ಸಬ್ಸ್ಕ್ರೈಬರ್ಸು. ಇದಕ್ಕೆ ಬಂದ್ಬಿಟ್ಟು 213 ರೂಪಾಯಿ 92 ಪೈಸೆ ಬಂದೈತೆ. ಇದಕ್ಕೆ 1,000 ವ್ಯೂಸಿಗೆ ಬಂದು 7 ರೂಪಾಯಿ 57 ಪೈಸಾ ಥರ ಕೊಟ್ಟಿದ್ದಾರೆ. ಇದು ಅಂದರೆ ಆ್ಯಡ್ ಪ್ಲೇ ಆಗುತ್ತಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನೊಂದು ಲಾಂಗ್ ವಿಡಿಯೋ ನೋಡೋಣ. ಅದೇ 28K ಯಾವ್ದಾದ್ರು ಐತೆನಾ ನೋಡೋಣ, ಹುಡ್ಕೋಣ ಬನ್ನಿ. ಅದೇ ಥರ 28K ಯಾವ್ದಾರು ಇದ್ದರೆ ಅದಕ್ಕೆ ಎಷ್ಟು ಬಂದಿರುತ್ತೆ ಅಂತ ತೋರಿಸ್ತೀನಿ. ಇದೆಯಾ? ಇಲ್ಲೊಂದು ಯಾವ್ದೋ ಕಾಣಿಸ್ತೈತೆ. ಇಲ್ಲೊಂದು ಐತೆ ನೋಡಿ. ಇದಕ್ಕೆ ಇದು 8 ನಿಮಿಷ 59 ಸೆಕೆಂಡ್ ಐತೆ ಈ ವಿಡಿಯೋ. ಈ ವಿಡಿಯೋಗೆ ಎಷ್ಟು ರೆವಿನ್ಯೂ ಬಂದೈತೆ ಅಂತಂದರೆ, ಇದು 28,300 ಜನ ನೋಡಿರೋದು, 367 ಜನ, 104 ಜನ ಸಬ್ಸ್ಕ್ರೈಬರ್ಸು. ಇದಕ್ಕೆ 573 ರೂಪಾಯಿ 20 ಪೈಸೆ ಬಂದೈತೆ ಗುರು. ಇದಕ್ಕೆ ನೋಡಿ, ಅಲ್ಲಿಗೆ 1K ವ್ಯೂಸಿಗೆ, 1,000 ವ್ಯೂಸ್ಗೆ 20 ರೂಪಾಯಿ 21 ಪೈಸೆ ಥರ ಕೊಟ್ಟಿದ್ದಾರೆ ಇದಕ್ಕೆ. ನೋಡಿ ಎಷ್ಟು ವೇರಿಯೇಷನ್ ಆಗುತ್ತೆ ಅಂತ ಅಂದ್ಬಿಟ್ಟು, ಹೆಂಗೆಲ್ಲ ವೇರಿಯೇಷನ್ ಆಗುತ್ತಲ್ವಾ. ಅದೇ ಥರ ನಾನು ಬಂದು ಬರೀ 9-10 ತಿಂಗಳಿಂದ ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿರೋದು. ಬನ್ನಿ, ನನ್ನ ಹಳೆ ವೀಡಿಯೋಸ್ಗಳಿಗೆಲ್ಲ ಅಂದರೆ 9 ತಿಂಗಳು 10 ತಿಂಗಳು ಹಿಂದ್ಗಡೆ ವೀಡಿಯೋಸ್ಗೆಲ್ಲ ವ್ಯೂಸ್ ತೋರಿಸ್ತೀನಿ, ನಿಮಗೆ ಶಾಕ್ ಆಗಿಬಿಡುತ್ತೆ. ಲಾಸ್ಟು 9-10 ತಿಂಗಳು ವೀಡಿಯೋಸ್ಗಳೆಲ್ಲವೇ ನೋಡಿ. ಇವೆಲ್ಲ ಮಾಡೋದ್ಕಿಂತ ಮುಂಚೆ ಇಲ್ಲಿ ನೋಡಿ, ಇಲ್ಲಿಂದ ಕಾಣಿಸ್ತವೆ ನೋಡಿ.
475, 120, 508 ವ್ಯೂಸು, 190 ವ್ಯೂಸು, 2,500 ವ್ಯೂಸು, 184 ಜನ ನೋಡೋರೆ, 97 ಜನ, ಬರೀ ಇದೇ ವ್ಯೂಸ್ ಆಗಿತ್ತು. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಇರೋರಿಗೆ ಈ ವಿಡಿಯೋ ಸ್ಫೂರ್ತಿ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದರೆ ನನ್ನ ವೀಡಿಯೋಸ್ಗಳಿಗೆ 9 ತಿಂಗಳು ಹಿಂದಗಡೆ ಅಷ್ಟೇ ಅಷ್ಟು ವ್ಯೂಸ್ ಬರ್ತಾ ಇದ್ದಿದ್ದು, ಇವಾಗ ಯಾಕೆ ಅಷ್ಟೊಂದು ಬರ್ತೈತೆ ಅಂದರೆ ಒರಿಜಿನಲ್ ಓನ್ ಕಂಟೆಂಟ್ ಮಾಡಬೇಕು. ಓನ್ ಕಂಟೆಂಟ್ ಮಾಡಿದಾಗ 100% ಚಾನಲ್ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಹೊಸ್ದಾಗಿ ಚಾನಲ್ ಓಪನ್ ಮಾಡ್ಕೊಂಡಿರೋರು ಬೇಗ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕಂದ್ರೆ ಏನು ಮಾಡಬೇಕಂದ್ರೆ ಫಸ್ಟು ನೀವು ಲೈವ್ನ ಶುರು ಮಾಡಬೇಕು. ಲೈವ್ ಶುರು ಮಾಡಿದ್ರೆ ಮಾತ್ರ ಬೇಗ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೊಬೋದು. ಫಸ್ಟ್ 50 ಜನ ಸಬ್ಸ್ಕ್ರೈಬರ್ಸ್ ಮಾಡೋದು ಕಷ್ಟ. 50 ಜನ ಸಬ್ಸ್ಕ್ರೈಬರ್ಸು, 100 ಜನ ಇರಬೇಕು. 100 ಜನ ಸಬ್ಸ್ಕ್ರೈಬರ್ಸ್ನ ಕಷ್ಟಪಟ್ಟು ನಿಮ್ಮ ಫ್ರೆಂಡ್ಸ್ಗಳು ಅವ್ರು ಇವ್ರನ್ನೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಅದಾದಮೇಲೆ ನಿಮಗೆ ಲೈವ್ ಆಪ್ಷನ್ ಬರುತ್ತೆ. ಲೈವ್ ಆಪ್ಷನ್ ಬಂದಾದಮೇಲೆ ನೀವು ಏನು ಮಾಡ್ತೀರೋ ಅದನ್ನೇ ವೀಡಿಯೋ, ಅದನ್ನೇ ಲೈವ್ ಮಾಡೋರು ನೋಡಿ. ನಾನು ಕೂಡ ಫಸ್ಟು ಲೈವ್ನೇ ಶುರು ಮಾಡಿದ್ದು. ಲೈವು ನನ್ನ ಒಳ್ಳೆ ವೈರಲ್ ಆಗ್ತಾಯಿತ್ತು. 300K 200K ಆ ಥರ ಎಲ್ಲ ವ್ಯೂಸ್ ಹೋಗ್ತಾಯಿತ್ತು ಲೈವಲ್ಲಿ. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗ್ತೈತಲ್ಲ ನಿಮಗೆ, 29K, 82K ಈ ಥರ ಲೈವಲ್ಲಿ ಬೇಗ ವಾಚ್ ಟೈಮ್ ಕಂಪ್ಲೀಟ್ ಆಗಿಬಿಡ್ತು. ವಾಚ್ ಟೈಮ್ ಕಂಪ್ಲೀಟ್ ಆದಮೇಲೆ ಮಾನಿಟೈಸೇಷನ್ನು ಆಯಿತು. ಇಲ್ಲಿ ನೋಡಿ ಹೆಂಗೆಲ್ಲ ವ್ಯೂಸ್ ಹೋಗಿದೆ ಅಂತ. ಆಮೇಲೆ ಇನ್ನೊಂದು ಹೇಳ್ತೀನಿ, ಈಗ ಒಳ್ಳೆ ಕ್ಲಾರಿಟಿ ಇದ್ರೆ ಮಾತ್ರ ಲೈವ್ ಚೆನ್ನಾಗಿ ಹೋಗೋದು. ಈಗ ನನಗೆ ಆ್ಯಕ್ಚುಲಿ ಕ್ಲಾರಿಟಿ ಬರ್ತಾಯಿಲ್ಲ ನನ್ನ ವೀಡಿಯೋಸು, ಹಂಗಾಗಿ ಲೈವ್ ಮಾಡೋದು ನಿಲ್ಸಿದ್ದೀನಿ. ಕ್ಲಾರಿಟಿ ಬರಬೇಕು ಅಂದರೆ ಒಳ್ಳೆ ಕ್ಯಾಮ್ರಾ ಯೂಸ್ ಮಾಡಬೇಕು. ಒಳ್ಳೆ ಕ್ಯಾಮ್ರಾ ಯೂಸ್ ಮಾಡಿದ್ರೆ ಮಾತ್ರ 100% ಚಾನಲ್ ಸಕ್ಸಸ್ ಆಗುತ್ತೆ. ಎಲ್ಲರೂ ಹೇಳ್ತಾರೆ ಕಂಟೆಂಟ್ ಚೆನ್ನಾಗಿರಬೇಕು ಅಂತ. ಫಸ್ಟು ಕ್ಲಾರಿಟಿ ನೋಡ್ತಾರೆ, ತಮ್ನೈಲ್ ನೋಡ್ತಾರೆ, ಅದಾದ್ಮೇಲೆ ತಾನೇ ಒಳಗಡೆ ಇರೋ ಕಂಟೆಂಟ್ ಗೊತ್ತಾಗೋದು. ಹಾಗಾಗಿ ಫಸ್ಟ್ ನಾನು ಹೇಳೋದು ಎಲ್ಲರಿಗೂ, ಒಳ್ಳೆ ಕ್ಯಾಮ್ರಾ, ಹೆಂಗೂ ನೀವು ಯೂಟ್ಯೂಬ್ ಮಾಡಬೇಕು ಅಂತ ತಲೆಗೆ ಬಂದಿರುತ್ತೆ, ಬಂದಾದ್ಮೇಲೆ ಒಳ್ಳೆ ಕ್ಯಾಮ್ರಾ ಒಳ್ಳೆ ಕ್ಲಾರಿಟಿ ವೀಡಿಯೋಸ್ಗಳು ಮಾಡೋದ್ರಿಂದ ಬೇಗ ಚಾನಲ್ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ ಲೈವ್ ವೀಡಿಯೋಗೆ ಎಷ್ಟು ದುಡ್ಡು ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಲೈವ್ಗೆಲ್ಲ ಜಾಸ್ತಿ ಏನು ದುಡ್ಡು ಬರಲ್ಲ. ಇಲ್ಲಿ ನೋಡಿ, ಇದು ಇಲ್ಲಿ ನೋಡಿ 4 ರೂಪಾಯಿ 53 ಪೈಸೆ ಏನೋ ಬಂದೈತೆ ಈ ಲೈವ್ ವಿಡಿಯೋಗೆ. ಇದು ಬಂದು ವ್ಯೂಸ್ ಎಷ್ಟೋಗೈತೆಪ್ಪ ಅಂದರೆ ರೆವಿನ್ಯೂ ಇದು ಅದು 28Kನ ಎಷ್ಟೋ ಹೋಗೈತೆ ವ್ಯೂಸ್, 50K, 50.9. ಅದಕ್ಕೆ 4 ರೂಪಾಯಿ 53 ಪೈಸೆ ಬಂದೈತೆ. ಲೈವ್ಗೆಲ್ಲ ಲೈವಿಂದ ಏನು ಯೂಸು ಅಂದರೆ ಸಬ್ಸ್ಕ್ರೈಬರ್ಸ್ಗಳು ಬರ್ತಾರೆ, ಆಮೇಲೆ ಬೇಗ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಬೋದು. ಇದರಿಂದ ಮಾನಿಟೈಸೇಷನ್ ಕೂಡ ಬೇಗ ಆಗುತ್ತೆ. ಇದಿಷ್ಟು ನನ್ನ ಯೂಟ್ಯೂಬ್ ಚಾನಲಿನ 2025ನೇ ಇಸ್ವಿ ಮತ್ತು ಲೈಫ್ ಟೈಮಿನ ಆದಾಯ ತೋರಿಸಿದ್ದೀನಿ, ಹೆಂಗಿತ್ತಂಗೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಹಾಕೊಂಡು ಶೇರ್ ಮಾಡಿ ವೀಡಿಯೋಸ್ನ.
ಆಮೇಲೆ ಹೈಯೆಸ್ಟು ಒಂದು ವೀಡಿಯೋಗೆ ಎಷ್ಟು ಬಂದೈತೆ ಅಂತ ತೋರಿಸಲಿಲ್ಲ. ಇಲ್ಲಿ ನೋಡಿ, 3,26,825 ಜನ ನೋಡಿದ್ದಾರೆ ಈ ಒಂದು ವಿಡಿಯೋನ. ಈ ವಿಡಿಯೋಗೆ ಬಂದು 1,100 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇದಕ್ಕೆ 5,500 ರೂಪಾಯಿ ಹೈಯೆಸ್ಟ್ ಬಂದಿರೋದು. ಇದಕ್ಕೆ 1K ವ್ಯೂಸಿಗೆ ಬಂದು 16 ರೂಪಾಯಿ 96 ಪೈಸದ ಲೆಕ್ಕದಲ್ಲಿ ಅಷ್ಟೊಂದು 5,500 ದುಡ್ಡು ಕೊಟ್ಟಿದ್ದಾರೆ.